ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯ ನಗರದ ಕೆ.ಎಸ್.ಆರ್.ಟಿ.ಸಿ.ಬಸ್ ನಿಲ್ದಾಣದಲ್ಲಿ ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಪಶ್ಚಿಮ ಠಾಣಾ ಸಬ್ ಇನ್ಸ್ಪೆಕ್ಟರ್ ನವೀನ್ ಸುಪೇಕರ್ ಅವರು ಮಾತನಾಡಿ, ಯುವ ಜನರು ಅಪರಾಧ ವಿಚಾರಗಳಲ್ಲಿ ಜಾಗೃತವನ್ನು ವಹಿಸಬೇಕು ಎಂದರು. ಸಮಾಜದಲ್ಲಿ ಆಗುಹೋಗುಗಳ ಅರಿವು ಇರಬೇಕು. ಬಸ್ ಸಂಚಾರದ ವೇಳೆ ನಿಯಮವನ್ನು ಪಾಲಿಸಬೇಕು. ಅಪರಿಚಿತ ವ್ಯಕ್ತಿಗಳ ಕುರಿತು ಜಾಗೃತಿಯನ್ನು ವಹಿಸಬೇಕು. ಆಪತ್ತಿನ ವೇಳೆ ಪೊಲೀಸ್ ಸಹಾಯವಾಣಿ, ರಾಜ್ಯ ಸಾರಿಗೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡುವ ಕೆಲಸವನ್ನ ಮಾಡಿ ಜವಾಬ್ದಾರಿಯನ್ನ ಮೆರೆಯಬೇಕು ಎಂದು ತಿಳಿಸಿದರು. ಈ ವೇಳೆ ನಿಲ್ದಾಣ ಅಧಿಕಾರಿ ಶಾಂತರಾಜು, ಸಂಚಾರ ನಿಯಂತ್ರಕ ರವಿ, ಪೊಲೀಸ್ ಸಿಬ್ಬಂದಿಗಳಾದ ಗಿರೀಶ್, ಶ್ರೀಕಂಠ ಸೇರಿದಂತೆ ಹಲವರು ಇದ್ದರು. ಗಿರೀಶ್, NKS TV4, ಮಂಡ್ಯ.
ಸ್ಟೂಡೆಂಟ್ಸ್ ನಾಳೆ ಪ್ರಜೆಗಳು ನೀವೆಲ್ಲ, ಅರ್ಥ ಆಯ್ತಾ? ನಿಮ್ಗೆಲ್ಲ ಹೆಚ್ಚು ಕಡಿಮೆ ಆದರೆ ಸೊ ಇದು ದೇಶಕ್ಕೆ ಲಾಸ್ ಇದು. ಸೊ ನೀವೆಲ್ಲ ರಿಸೋರ್ಸು. ಬಸ್ ಬಂದಾಗ ಹೋದಾಗ ಹುಷಾರಾಗಿ ಹತ್ಬೇಕು, ಡಿಸಿಪ್ಲಿನ್ ಫಾಲೋ ಮಾಡಬೇಕು. ಯಾರಾದ್ರೂ ಅನುಮಾನಾಸ್ಪದವಾಗಿ ಕಳ್ಳರ ಥರ ಕಂಡು ಬಂದಾಗ ನಮ್ಮ ಪೊಲೀಸವರು ಅಥವಾ ಇವರು KSRTC controller ಇರ್ತಾರೆ, ಅವ್ರಿಗೆ ಹೇಳ್ಬೇಕು, ಇನ್ಫಾರ್ಮೇಷನ್ ಕೊಡಬೇಕು. ಏನೇ ಏನೇ ಸಸ್ಪಿಷನ್ ಬಂದಾಗ ನಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಅರ್ಥ ಆಯ್ತಾ? ಅದೇ ಒಂದು ಜನರಲ್ ಆಗಿ ಒಂದು ಅವೇರ್ನೆಸ್. ಓಕೆ ಸರಿ. ಅಮ್ಮ, ನಿಂತಮ್ಮ.